ಎಲ್ಲ ಎಲ್ಲ ಹೆಡ್ಲೆಲ್ಲ ಒಣಗೋಗ್ತಾ ಇತ್ತು.
ಹಾಂ,
ಅಡಿಕೆ ಕೊನೆ ಹಿಂಗಾರ ಬರ್ತಿರಲ್ಲ, ಚುಕ್ಕೆ ಜಾಸ್ತಿ ಇತ್ತು.
ಕಟ್ತಿಲ್ಲ. ಮತ್ತೆ ಅಕ್ಕಿ ಸಿಕ್ಕಾಪಟ್ಟೆ.
ಹಾಂ,
40 ದಿನದಲ್ಲಿ ನಿಮಗೇನು ಡೆವಲಪ್ಮೆಂಟ್ ಕಂಡಿದೆ?
ಅದೇ ಹೊಸ ಹೆಡ್ಲೆಗಳೆಲ್ಲ ಚೆನ್ನಾಗಿ ಬರ್ತಾ ಉಂಟು,
ಸೈಜ್ ಎಲ್ಲ ಹೆಂಗಿದೆ?
ಸೈಜ್ ಚೆನ್ನಾಗಿದ್ದಾವೆ.
ಇಲ್ಲಿ ತುಂಬ ಹಳದಿ ರೋಗ ಇತ್ತು. ಹಳದಿ ಅಂದರೆ ಚುಕ್ಕೆ ರೋಗ, ತುಂಬ ಮರನೇ ಎಲ್ಲ ಹೋಗ್ತಾ ಇತ್ತು.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಇದು ಔಷಧಿ ಹಾಕಿ ಅಂತೇಳಿ ನಾವು ಫೋನು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿದೆ.
ಓಕೆ.
ಅವ್ರು ಬಂದು ಎಲ್ಲ ಮೆಡಿಸನ್ ಕೊಟ್ಟರು.
ಹ್ಞೂ
ಆಮೇಲೆ ನಾವು ಒಂದು 30 ದಿವಸಕ್ಕೆ ಇದ್ರ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತೆ. ಚುಕ್ಕೆ ರೋಗನೂ ಸ್ವಲ್ಪ ನಮಗೆ ಆ ಹೊಸ ಗರಿ ಬಂದು ಆ ಗರಿ ತುಂಬ ಚೆನ್ನಾಗಿ ಬಂತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ಖುಷಿ ಆಯ್ತು. ಅದಕ್ಕೆ ಪದೇ ಪದೇ ಫೋನ್ ಮಾಡಿ ನಾನು ಇವ್ರನ್ನ ಕರ್ಸ್ಕೊಂಡಿದ್ದು.
ಇದು ಪೂರ್ತಿ ಬಿದ್ದೋಗಿದೆ ನೋಡಿ, ಪೂರ್ತಿ ಹೋಗಿರೋದು. ಇಲ್ಲಿ ಎರಡೆಲೆ ಓಪನ್ ಆಗಿರೋದು ನೋಡಿ, ಕೆಳಗೆ ನೋಡೋದು ಎಲ್ಲ ಒಣಗಿರೋದು. ಇಲ್ಲಿ ಒಂದೆಲೆ ಮತ್ತು ಹಿಂದೆ ಪಕ್ಕದಲ್ಲಿ ಒಂದು ಓಪನ್ ಆಗ್ತಾ ಇದೆ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ತೋಟದಲ್ಲಿದ್ದೀವಿ, ಅಡಿಕೆ ಮತ್ತು ಕಾಫಿ. ಈ ತೋಟದಲ್ಲಿ ಮುಂಚೆ ಏನು ಸಮಸ್ಯೆ ಇತ್ತು, ಈಗೇನು ಡೆವಲಪ್ ಆಗಿದೆ ಅಂತ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ನವೀನ್ ಅಂತೇಳಿ.
ನವೀನ್ ಅಂತ.
ಹಾಂ,
ಈ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ ನಿಮ್ಮ ಈ ಅಡಿಕೆ ತೋಟದಲ್ಲಿ ಏನೆಲ್ಲ ಪ್ರಾಬ್ಲಮ್ ಇತ್ತು ಸರ್?
ಎಲ್ಲ ಎಲ್ಲ ಹೆಡ್ಲೆಲ್ಲ ಒಣಗೋಗ್ತಾ ಇತ್ತು.
ಹಾಂ,
ಅಡಿಕೆ ಕೊನೆ ಹಿಂಗಾರ ಬರ್ತಿರಲ್ಲ, ಆಮೇಲೆ ಎಲ್ಲ ಒಣಗ್ತಾ ಇತ್ತು ಅಷ್ಟೇ, ಅಡಿಕೆ ಆಗ್ತಿರಲ್ಲ.
ಕಟ್ತಿಲ್ಲ. ಮತ್ತೆ ಆಮೇಲೆ ಒಣಗ್ತಾ ಇತ್ತು, ಎಲೆ ಚುಕ್ಕಿ
ಅಡಿಕೆ ಉದುರು,
ಚುಕ್ಕೆ ಜಾಸ್ತಿ ಇತ್ತು.
ಸಿಕ್ಕಾಪಟ್ಟೆ.
ಹಾಂ,
ಈಗ ಇದು ಕೊಟ್ಟು ಎಷ್ಟು ಸಮಯ ಆಯಿತು?
ಅಡಿಕೆ ಪೂರ್ತಿ ಉದುರು.
ಒಂದು ತಿಂಗಳು 40 ದಿವಸ ಆಯಿತು.
40 ದಿವಸ ಆಯಿತು.
ಹ್ಞೂ,
40 ದಿನದಲ್ಲಿ ನಿಮಗೇನು ಡೆವಲಪ್ಮೆಂಟ್ ಕಂಡಿದೆ?
ಅದೇ ಹೊಸ ಹೆಡ್ಲೆಗಳೆಲ್ಲ ಚೆನ್ನಾಗಿ ಬರ್ತಾ ಉಂಟು,
ಸೈಜ್ ಎಲ್ಲ ಹೆಂಗಿದೆ?
ಸೈಜ್ ಚೆನ್ನಾಗಿದ್ದಾವೆ.
Okay, thank you very much. ಇದು ಯಾವ ಊರು ಸರ್?
ಇದು ಬೇಗನೆ, ಇದು Sringeri taluk,
ಬೇಗಾನೆ ಅಂತ. Thank you very much. Madam ಅವ್ರ ಹತ್ರ ಮಾತಾಡ್ಸೋಣ. ಮೇಡಮ್, ತಮ್ಮ ಹೆಸರು ಸರ್? ಮೇಡಮ್ ಕುಸುಮ ಅಂತ.
ಕುಸುಮ ಅಂತ.
ಇದು ಯಾವ ಊರು?
ಅದೇ ಇದು ಕೆಸರು ಕೊಡುಗೆ, ಬೇಗಾನೆ,
ಬೇಗನೆ.
ಹತ್ರ ನಮ್ಮ ಶೃಂಗೇರಿ ಹತ್ರ ಅಲ್ಲ?
ಹಾಂ, ಶೃಂಗೇರಿ ತಾಲೂಕು.
ಶೃಂಗೇರಿ ಹತ್ರ ಬೇಗಾನೆ ಕೆಸರು ಕೊಡುಗೆ.
Okay okay.
ಇಲ್ಲಿ ತುಂಬ ಹಳದಿ ರೋಗ ಇತ್ತು. ಹಳದಿ ಅಂದರೆ ಚುಕ್ಕೆ ರೋಗ, ತುಂಬ ಮರನೇ ಎಲ್ಲ ಹೋಗ್ತಾ ಇತ್ತು.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಇದು ಔಷಧಿ ಹಾಕಿ ಅಂತೇಳಿ ನಾವು ಫೋನು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿದೆ.
ಓಕೆ.
ಅವ್ರು ಬಂದು ಎಲ್ಲ ಮೆಡಿಸನ್ ಕೊಟ್ಟರು.
ಹ್ಞೂ
ಆಮೇಲೆ ನಾವು ಒಂದು 30 ದಿವಸಕ್ಕೆ ಇದ್ರ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತು ನಮಗೆ.
ಕಾಣಿಸ್ತಾ? ಹಾಂ ಹಾಂ ಹಾಂ
ಹೊಸದಾಗಿ ಗರಿ ಬಂತು, ಮತ್ತು ಚುಕ್ಕೆ ರೋಗನೂ ಸ್ವಲ್ಪ ನಮಗೆ ಆ ಹೊಸ ಗರಿ ಬಂದು ಆ ಗರಿ ತುಂಬ ಚೆನ್ನಾಗಿ ಬಂತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ಖುಷಿ ಆಯಿತು. ಅದಕ್ಕೆ ಪದೇ ಪದೇ ಫೋನ್ ಮಾಡಿ ನಾನು ಇವ್ರನ್ನ ಕರ್ಸ್ಕೊಂಡಿದ್ದು. ಹಾಗೆ ಮತ್ತೊಂದು ಎರಡನೇ ರೌಂಡ್ ಕೊಡಿ ಅಂತ.
ಈಗ 2-3 ಗಿಡ ನೋಡೋಣ.
ಹಾಂ,
ಈಗ ಉದಾಹರಣೆಗೆ ಇಲ್ಲೊಂದು ಎಲೆ ಚುಕ್ಕೆ ಫುಲ್ ಎಲೆ ಎಲ್ಲ ಒಣಗೋಗ್ಬಿಟ್ಟಿದೆ. ಇದು ಕೆಳಗಿನ ಎಲೆ ಎಲ್ಲ ಒಣಗಿದೆ, ಜೋತ್ ಬಿದ್ದಿದೆ.
ಹೌದು. ಹಾಂ ಹಾಂ
ಈ ಹೊಸ್ದಾಗಿ ಬಂದಿರೋ ಎಲೆ ಇದರೊಳಗೆ ನೋಡಿ, ಇದೆಲ್ಲ ಎಷ್ಟು ವೀಕ್ ಆಗಿದೆ.
ಹಾಂ, ಅದೇ ಚೆನ್ನಾಗಿ ಬಂದಿದೆ.
ಹೊಸ ಎಲೆ ದೊಡ್ಡದಾಗಿ ಬಂದಿರುತ್ತದು, ಅದು ಗರಿ ಪ್ರಮಾಣ ದೊಡ್ಡದು. ಇದು ಭಾರಿ ಖುಷಿಯಾಗತ್ತೆ. ಮತ್ತು ತುಂಬ ಚಾಲೆಂಜಿಂಗ್ ಅಂದರೆ ನೋಡಿ, ಇದರೊಳಗೆ ಎಲೆನೇ ಇಲ್ಲ, ಇದು ಪೂರ್ತಿ ಬಿದ್ದೋಗಿದೆ ನೋಡಿ, ಇದು ಪೂರ್ತಿ ಹೋಗಿರೋದು.
ಹಾಂ,
ಇಲ್ಲಿ ಎರಡು ಎಲೆ ಓಪನ್ ಆಗಿರೋದು ನೋಡಿ, ಕೆಳಗೆ ನೋಡೋದು ಎಲ್ಲ ಒಣಗಿರೋದು.
ಅದೇ
ಇಲ್ಲಿ ಒಂದು ಎಲೆ ಮತ್ತು ಹಿಂದಿರೋ ಪಕ್ಕದಲ್ಲಿ ಒಂದು ಓಪನ್ ಆಗ್ತಾ ಇದೆ. ಇದು ನೋಡೋಕೆ ಏನು ಅನ್ಸುತ್ತೆ ಮೇಡಮ್?
ತುಂಬ ಖುಷಿ ಆಗುತ್ತೆ ನಮಗೆ. ಅಡಿಕೆ ತೋಟನೇ ಹೋಯ್ತು. ನಾವು ಇಷ್ಟು ಅಡಿಕೆಗೆ ಒಂದು 2,500 ಅಡಿಕೆ ಮರಕ್ಕೆ 4.5 ಕ್ವಿಂಟಲ್ ಅಡಿಕೆ ಬೆಳೀತಾ ಇದ್ದು, ಅದು ತುಂಬ ಬೇಜಾರಾಗಿತ್ತು.
ಹಾಂ, ಓ
ಈಗ ಔಷಧಿ ನೋಡಿದ್ಮೇಲೆ ಇಲ್ಲ ಇಂಪ್ರೂವ್ ಆಗ್ತಾ ಇದೆ ಅಂತೇಳಿ ತುಂಬ ಖುಷಿಯಾಗಿದೆ.
ಹ್ಞೂ ಕನ್ಫರ್ಮ್ ಆಗಿದೆ. ಮೇಯ್ನಾಗಿ ಇದು ನಮ್ಮ ದೇಶದ ಗೊಬ್ಬರ, ನಮ್ಮ ದೇಶಕ್ಕೆ ಏನು ಬೇಕೋ ಅದು ಕೊಟ್ಟಿದ್ದಾರೆ ನೋಡಿ. ಈ ಗಿಡ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಪಕ್ಕದ ಎಲೆಗಳೆಲ್ಲ ಒಣಗೋಗಿದೆ, ಈ ಎಲೆ ಎಷ್ಟು ದೊಡ್ಡದಿದೆ ನೋಡಿ.
ಅದೇ
ಅಗಲ ಮತ್ತು ದೊಡ್ಡದು. ಎಲೆ ದೊಡ್ಡದು ಬಂದಾಗ ಹಿಂಗಾರ ಬರುತ್ತಾ ಇಲ್ವಾ?
ಬಂದದ್ದು
ಬರುತ್ತೆ ಬರುತ್ತೆ.
ಬಂದೇ ಬರುತ್ತೆ. ನೋಡಿ, ಇದು ಕೂಡ ಪೂರ್ತಿ ಈ ಗಿಡ ನೋಡಿ, ಏನು ಅನ್ಕೊಂಡಿದ್ರಿ ಈ ಗಿಡ ನೋಡುವಾಗ?
ಇದು ಹೋಗುತ್ತೆ ಅಂತ ಅನ್ಕೊಂಡಿದ್ದು.
ಹೋಗುತ್ತೆ ಅನ್ಕೊಂಡಿದ್ವಿ. ಆಲ್ರೆಡಿ ಎಲ್ಲ ಜೋತ್ ಬಿದ್ದೋಗಿದೆ.
ಬೇರೆ ಹೌದು ಹೌದು.
ಜೋತ್ ಬಿದ್ದೋಗಿರೋದು ಇಲ್ಲಿ ಅಂತೂ ಎಲೆ ಚುಕ್ಕಿ, ಫುಲ್ ಎಲೆ ಚುಕ್ಕಿ. ಆದರೆ ಪಕ್ಕದಲ್ಲಿರುವಂಥ ಈ ಎಲೆ ಸಂಪೂರ್ಣ ಗ್ರೀನರಿ. ಒಂದು ಎಲೆ ಚುಕ್ಕಿ ಇದೆಯಾ?
ಇಲ್ಲ,
ಇಲ್ಲ ಇಲ್ಲ,
ಮತ್ತು ಇಮ್ಮಿಡಿಯೇಟಾಗಿ ನೋಡಿ ಇನ್ನೊಂದು ಹೊಸದು ಓಪನ್ ಆಗ್ತಾ ಇದೆ.
ತೋಟ ಹೋಯ್ತು ಅಂತಾನೆ ಮಾಡಿದ್ದು ನಾವು.
ಹಾಂ ಹಾಂ ಹಾಂ. ಎಷ್ಟು ಸಮಯದಿಂದ ಈ ಥರ ಅಂದ್ಕೊಂಡಿದ್ರಿ?
ಸುಮಾರು 3 ವರ್ಷ.
3 ವರ್ಷ ಆಯ್ತು. 3 ವರ್ಷದಿಂದನೂ ನಾವು ಫಸಲು ಕಾಣಲೇ ಇಲ್ಲ ಬಿಡಿ.
ಅಂದರೆ
ಓಹೋ ಹೋ.
ಹೌದು, ಇದು ಹಾಕಿದ್ಮೇಲಿಂದ ಇಷ್ಟೇ, ಇನ್ನು ಹೋಯ್ತು ಅಂತ ಹೇಳಿ ಅನ್ಕೊಂಡಿದ್ ನಾವು.
ಹ್ಞೂ ಹಾಂ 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 ಹಾಂ.
ಇನ್ನು ತೋಟ ಗದ್ದೆಗೆಲ್ಲ ಹಾಕೋದಿದೆ, ಅದು ಹಾಕೋದು ಬೇಡ ಅಂತಾನೆ ಬಿಟ್ಟಿದ್ದೀವಿ ನಾವು.
ಈಗ ಇದು ನೋಡುವಾಗ
ಹ್ಞೂ
ಖುಷಿ ಆಯ್ತು.
ವಿಶ್ವಾಸವನ್ನು ಎಲ್ಲ ಗಿಡ, ಇದು ಎಷ್ಟು ಗಿಡದಲ್ಲಿ ಈ ಥರ ಚೇಂಜಸ್ ಇದೆ ಮೇಡಮ್ ತಮಗೆ?
1,000 ಗಿಡ
1000 ಗಿಡ ಹಾಕಿದ್ದು
ಹಾಂ,
ಮೆಡಿಸಿನ್ ಮಾಡಿ ಅಷ್ಟೇ.
ಅಷ್ಟು ಚೇಂಜಸ್ ಇದೆ. ಹಾ,
ಅಷ್ಟು ಚೇಂಜಸ್ ಇದೆ.
ಹಾಂ,
ತುಂಬಾ ಇನ್ನು ಹೋದವು ಮಾತ್ರ ಹೋಗಿದೆ ಬಿಟ್ರೆ
ಹಾಂ,
ಹೌದು.
ಮತ್ತೆಲ್ಲ ಚೇಂಜಸ್ ಇದೆ.
ಒಂದು ಗೌರ್ಮೆಂಟ್ ಸರ್ವೆ ಪ್ರಕಾರ ಸೈಂಟಿಸ್ಟ್ಗಳು ಎಲೆ ಚುಕ್ಕಿ ರೋಗಕ್ಕೆ ಯಾವುದೇ ಥರದ ಮೆಡಿಸಿನ್ ಇಲ್ಲ, ಏನಾಗುತ್ತೋ ಅದೇ ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು.
ನಿಮ್ಮ ಪ್ರಕಾರ ಅದೇನಿದೆ ಸ್ಟೇಟ್ಮೆಂಟು?
ಇಲ್ಲ, ಇದನ್ನ ನೋಡಿದ್ರೆ ನಮಗೆ ಇನ್ನು ಮುಂದೆ ಮತ್ತು ನೋಡ್ಬೇಕು. ಈ ಗರಿ ಎಲ್ಲ ನೋಡಿದ್ರೆ ತುಂಬಾ ರಿಸಲ್ಟ್ ಚೆನ್ನಾಗಿದೆ.
ಹೌದು, ದೊಡ್ಡ ಗರಿ. ಇದರಲ್ಲಿ ಏನು ರಿಸಲ್ಟ್ ಸತ್ ನಿಜವಾದ ರಿಸಲ್ಟ್ ಏನಂದರೆ, ನಿಮ್ಮ ತೋಟದಲ್ಲಿ ಇರುವ ಮಣ್ಣಿಂದೇ ಕೆಲಸ ಇದು.
ಹೌದು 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 ಹೌದು
ಹ್ಞೂ
ನಮ್ಮದು ಆ ಮಣ್ಣನ್ನು ಕೆಲಸ ಮಾಡಿಸೋದಷ್ಟೇ.
ಹೌದು
ಜಸ್ಟ್ ನಾವು ಕೊಡೋದು ಒಂದು 5 ml ಅಷ್ಟೇ.
ಹ್ಞೂ
ಏನಂದರೆ ಫಂಗಸ್ಸು, ವೈರಸ್ಸು, ಬ್ಯಾಕ್ಟೀರಿಯಾ ಯಾವಾಗ ರಿಮೂವ್ ಆಗುತ್ತೆ ಆಟೋಮೆಟಿಕ್ಕಾಗಿ ನಿಮಗೆ ಅದು ವರ್ಕ್ ಆಗುತ್ತೆ ಅಷ್ಟೇ.
ಹೌದು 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 ಹೌದು.
ಇದೆಲ್ಲ ಕೊಟ್ಟಿದ್ದಾ?
ಎಲ್ಲ ಕೊಟ್ಟಿರೋದೆ.
ಎಲ್ಲ ಕೊಟ್ಟಿದ್ದೀನಿ, ಇದೆಲ್ಲ
ಹೌದು ಹೌದು.
ಎಲ್ಲ ಕೊಟ್ಟಿರೋದಾ?
ಈ ದೊಡ್ಡ
ಚಿಕ್ಕಮ್ಮಿ
ನೋಡಿ ಈ ಮರ ಕೂಡ.
ಗಿಡಕ್ಕೆ ಫಸ್ಟ್ ಕೊಟ್ಟಿರೋದು ನಾವು.
ಹಾಂ ಹಾಂ ಹಾಂ.
ಫಸ್ಟ್ ದೊಡ್ಡ ಫಸಲು ಬರೋ ಗಿಡಕ್ಕೆ ಕೊಟ್ಟಿದ್ದು.
ಓಹೋ ಹೋ, ಅರೇ ಒಳ್ಳೆ ಅನಿಸುತ್ತೆ. ಹೆಚ್ಚು ಕಮ್ಮಿ ಅಲ್ಲಿ ಮೇಲೆ ಬಂದಿರೋ ಗಿಡಗಳು ಕೂಡ ನೋಡಿ,
ಹಾಂ
ಹೌದು, ಎಲ್ಲ ಇದೆ.
ಅದೆಲ್ಲ ಒಣಗಿ ಹೋಗಿದೆ.
ಇದೆಲ್ಲ ಮಿಷನ್ ಅಲ್ಲೇ ಹೊಡ್ಸಿರೋದು ನಾವು.
ಹಾಂ,
ನೋಡಿ, ಇದೆಲ್ಲ ಒಣಗಿದೆ.
ಹೌದು.
ಆದರೆ ಮೇಲೆ ಬಂದಿರೋ ಗರಿ ದೊಡ್ಡದ ಜೊತೆಲೆ ಮತ್ತು ಇನ್ನೊಂದು ಆಕ್ಷನ್ ಬೇರೆ ಆಗ್ತಾ ಇದೆ, ಫಾಸ್ಟಾಗಿ ಬರ್ತಾ ಇದೆ.
ಹಾಂ, ಬೇಗ ಬರ್ತಾ ಉಂಟು. ಹೌದು.
ಹೌದು, ಬೇಗ ಬಂದರೆ ಗರ್ಭ ಕಟ್ಟಲೇಬೇಕು. ನೋಡಿ, ಯಾವುದೊಂದು ಗಿಡದಲ್ಲಿ ಹಳೇದ್ರಲ್ಲಿ ನೋಡಿ, ಇದು ಈಗ ಇದರಲ್ಲಿ ಹಳೆ ಜೋತ್ ಬಿದ್ದೋಗಿದೆ, ಗರ್ಭ ಇಲ್ಲ.
ಹಾಂ, ಅದೇ ಅದೇ. ಹೌದು
ಈಗ ನೋಡಿ, ಈಗಿರೋ ಗರ್ಭ ಎಷ್ಟು ದಪ್ಪ ಬಂದಿದೆ ಅದು.
ಹೌದು.
ಹೌದು
ನೆಕ್ಸ್ಟ್ ಒಂದು ಡೋಸ್ ಕನೆಕ್ಟಿಂಗ್ ಮಾಡಿಕೊಂಡ್ರೆ
ಹಾಂ
ಹೌದು
100% ಇದು ಮ್ಯಾಚ್ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೆಕ್ಸ್ಟ್ ನಾವು ಸ್ವಂತ ರೈತರು ಗೊಬ್ಬರ ತಯಾರು ಮಾಡೋದು ಅದನ್ನು ನಾನು ಹೇಳ್ಕೊಡ್ತೀನಿ.
ಹ್ಞೂ
ಇದು ನೀವು ಮಾಡುವಂತ್ರಿ, ತುಂಬ ಒಳ್ಳೆಯದಾಗತ್ತೆ. ಹೆಂಗಿದೆ ಅಂದರೆ ಒಂದಡಿ ಎಷ್ಟಿದೆ ಅಂದರೆ ಹಿಂಗಾರ ಅದು 100% ಆಕ್ಷನ್ ಆಗುತ್ತೆ ಅಂತ.
ಹೌದು, ದೊಡ್ಡದಿದೆ.
ನೋಡಿ, ಈ ಮರದಲ್ಲಿ ಹಳೆ ಹಿಂಗಾರ ಹೆಂಗಿದೆ ಮೇಡಮ್?
ಹಾಂ
ಹೌದು,
ಹಳೆ ಹಿಂಗಾರ ಸಣ್ಣ 6 ಇಂಚ್ ಜೋತಾಡ್ತಿದೆ, ಈಗಿರೋದು ದೊಡ್ಡದಾಗಿ ಕಾಣುತ್ತೆ.
ಸಣ್ಣ ಸಣ್ಣದು. ಹೌದು, ದೊಡ್ಡ ಹಿಂಗಾರ ನಾವು ನೋಡ್ಲೇ ಇಲ್ಲ ಇಷ್ಟು ವರ್ಷಕ್ಕೆ ಬಿಡಿ.
ಹ್ಞೂ
ನೋಡಿ, ಇದು ಇದ್ರೊಳಗೆ ಹಿಂಗಾರ, ಕೆಳಗೆ ಸಣ್ಣ ಕಾಯಿ, ಹಿಂಗಾರ ದೊಡ್ಡದು ಕಾಣುತ್ತೆ ಒಂದೇ ಇದಕ್ಕೆ.
ಹೌದು ಹೌದು ಹೌದು.
ಇದು ಒಳ್ಳೆ.
ಹಾಗೇನು ಸಣ್ಣದಿದೆ, ಒಣಗೋಗಿದೆ. ಅದ್ರಲ್ಲಿ ಕೊನೆಯೂ ಇಲ್ಲ ನೋಡಿ ಈ ಸರಿ.
ಹೌದು ನೋಡಿ, ಇದು ಹಳೇದು ನೋಡಿ ಹೆಂಗಿದೆ,
ಒಂದು
ಹಾಂ
ಒಂದು 6 ಇಂಚು ಜೋತಾಡ್ತಿದೆ.
ಹೌದು, ಮೇಲಿಂದ ಒಂದು 2 ಅಡಿ ಇದೆ.
ಈಗ ಹೊಸದು ಬಂದಿರೋದು ಹಿಂಗಾರ ಹೈಟು ಮತ್ತು ಪಕ್ಕದಲ್ಲಿ ಗರ್ಭ ಇದೆ,
ಹೌದು,
ಹೌದು.
ಅಷ್ಟು ದೊಡ್ಡ ಗರ್ಭ ಇದೆ. ಅಂದರೆ ಇದು ದೊಡ್ಡ ಹಿಂಗಾರ ಬಂದೇ ಬರಬೇಕು, ಬಂದೇ ಬರುತ್ತೆ.
ಇಲ್ಲಿ ಇದರಲ್ಲಿ ಎಷ್ಟೊಂದು ಕೊನೆ ಇಲ್ಲದೆ ಇರೋ ಮರನೇ ಜಾಸ್ತಿ. ಈಗ ಒಳ್ಳೆ ಫಸಲು ಕೊಡೋ ಟೈಮಲ್ಲ, ಕೊನೆಯನ್ನೇ ಇಲ್ಲ ಹಿಂಗಾರ ಯಾವುದು ಬಂತು.
ಹಾಂ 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 ಹಾಂ. ಈಗ ನಿಮ್ಮ ಪ್ರಕಾರ ಗರ್ಭಗಳೆಲ್ಲ ಹೆಂಗೆ ಕಾಣ್ತಾ ಇದೆ?
ಈಗ ಚೆನ್ನಾಗಿ ಬರ್ತಾ ಇದೆ.
ಸ್ವಲ್ಪ ದಪ್ಪ ಬರ್ತಾ ಉಂಟು ಈಗ.
ಹೌದು, ದಪ್ಪ ದೊಡ್ಡ ಬರ್ತಾ ಇದೆ ಹಿಂಗಾರ.
ಗರ್ಭ ದೊಡ್ಡದಾಗ್ತಾ ಇದೆ.
ಹ್ಞೂ
ಹೌದು ಹೌದು.
ತುಂಬ ಚೆನ್ನಾಗಿ ರಿಸಲ್ಟ್ ಇದೆ.
ಮೇನ್ ಬರೀ ಇದು ಕಾಯಿ ಕೊಡೋದಲ್ಲ, ಗರ್ಭ ಬೇಕು ನಮಗೆ, ದೊಡ್ಡ
ಅದೇ.
ಹೌದು ಹೌದು,
ದೊಡ್ಡ ಗರ್ಭ ಬೇಕು, ಬರೀ ಎಲೆ ಬರೋದಲ್ಲ.
ಹೌದು.
ಗರ್ಭ ಬರ್ತಾ ಇದೆಯಲ್ಲ, ಅಲ್ಲೆಲ್ಲ ಬರ್ತಾ ಇದೆ ನೋಡಿ.
ಹೌದು ಹೌದೌದು, ಎಲ್ಲದರಲ್ಲೂ ಗರ್ಭ
ಹೌದು ಹೌದು,
ನೋಡಿ ಇಲ್ಲೇ, ಇಲ್ಲೊಂದು ಹಿಂಗಾರ ಸೋಗೆನೆ ತರ್ತದೆ.
ಕಾಣ್ತಾ ಇದೆ. ಹೌದು ನೋಡಿ, ಇದು ಕೂಡ ಅಷ್ಟೇ, ಕೆಳಗಿಂದು ಇದು ಭಾರಿ ಚೆನ್ನಾಗಿ ಅಲ್ಟಿಮೇಟಾಗಿ ನೋಡಿ.
ಹಾಂ,
ಇದು ಕೆಳಗಿನ ಸಣ್ಣದ ಹಿಂಗಾರ, ಮೇಲೆ ಎರಡು ಗರ್ಭ ಆಗಿದೆ ದೊಡ್ಡದಾಗಿ.
ಸಣ್ಣದಿದೆ, ಮೇಲೆ ಗರ್ಭ ಆಗಿದೆ.
ಅದೇ ಒಂದು 3 ತಿಂಗಳು ಕಂಟಿನ್ಯೂಟಿ ಆದರೆ.
ಇದು ಮರ
ಹಾಂ, ಇದೇನಾಗಿತ್ತು ಮೇಡಮ್ ಆ ಗಿಡ?
ಅದು ಫುಲ್ ಎಲ್ಲ ಹೋಗಿತ್ತು ನೋಡಿ, ಮೇಲೊಂದು ಬರ್ತಾ ಇದೆ ಈಗ.
ಹಾಂ ಹಾಂ ಹಾಂ
ಎಲ್ಲ ಸುಳಿ ಚಕ್ಕೆ ಜಾಸ್ತಿ.
ಹಾ, ಮತ್ತೆ ಅಷ್ಟು ದೊಡ್ಡ ಮರದಲ್ಲಿ ಕೊನೆಯೇ ಆಗಲ್ಲ.
ಹ್ಞೂ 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 ಯಾವ್ದು ಇದಾ?
ಹೌದೌದು, ಹಾ ಅದು ಇದೆ.
ಓ ಓ ಹೋ, ಇದು ಅಲ್ಲ.
ಹ್ಮ್, ಹೌದು,
ಹೌದು, ಫುಲ್ ದುಂಡಾಗಿ ಹೋಗ್ಬಿಟ್ಟಿದೆ.
ಹಾಂ,
ಅದರಲ್ಲಿ ಈಗ ಗರ್ಭ ಹೆಂಗಿದೆ?
ಅದೇ ಅದು ಈಗ ತುಂಬಾ ಚೆನ್ನಾಗಿ.
ಈಗ ಚೆನ್ನಾಗಿದೆ ಈಗ.
ಎರಡು ಗರ್ಭ ಆ ಕಡೆ ಬಂದಿದೆ ಮತ್ತು ಗರ್ಭ ರೆಡಿಯಾಗಿದೆ.
ಹೌದು,
ತುಂಬ ಖುಷಿಯಾಗಿದೆ ಇದು ನೋಡಿ. ಇದರಲ್ಲೂ ಕೂಡ ನೋಡಿ ಸಣ್ಣ ಸಣ್ಣದು ಈ ಗರ್ಭ ಕಟ್ತಾ ಇದೆ ನೋಡಿ, ದೊಡ್ಡದ ಉದ್ದ
ಇಲ್ಲಿ ಇದಿಷ್ಟು ಹಾಕಿದ್ವಲ್ಲ, ಇದರಲ್ಲಿ ಕೊನೆನೇ ಬರಲ್ಲ, ಒಂದೊಂದು ಕೊನೆ ಬರೋದು ಕಷ್ಟ ಇಷ್ಟು ಟೈಮು.
ಹೌದು.
ಇವಾಗ ನೋಡಿ ಈ ಸರಿ ಗರ್ಭ ಕಟ್ಟಿದೆ ಚೆನ್ನಾಗಿ, ಈ ಸರಿ 2-3 ಕಟ್ತಾ ಇದೆ ನೋಡಿ, ಬರ್ತಾನೆ ಇದೆ ಇನ್ನು.
ಹಾಂ, ಎಷ್ಟೆಷ್ಟು ಕಟ್ತಾ ಇದೆ? ಹೌದು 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 ಹೌದು, ಸೂಪರ್.
ಇದೆಲ್ಲ ಹೋದ್ ಸರಿ ಈ ತರ ಇಲ್ಲ, ಫಸ್ಟ್ ಹಳದಿ ಚುಕ್ಕೆ ಬಂದು ಫುಲ್ ಎಲ್ಲ ಹೋದಂಗೆ ಇದ್ದು,
ಇದು ಹೆಂಗಿತ್ತು ಮುಂಚೆ ಎಲ್ಲ? ಹಾಂ
ಫುಲ್ಲು ಡ್ಯಾಮೇಜ್ ಆಗಿ ಹುಲ್ಲು
ಡ್ಯಾಮೇಜ್
ಹಾಂ ಹಾಂ
ಹೋಗಿತ್ತು.
ಆಗ್ಬಿಟ್ಟಿತ್ತು, ಸುಟ್ಟು ಹೋದಂಗೆ ಆಗ್ಬಿಟ್ಟಿತ್ತು.
ಚೆನ್ನಾಗಿದೆ.
ಓಕೆ. ಒಂದು ಮುಖ ನೋಡಿ, ಒಂದು ಫೋಟೋ ನನಗೆ ಬೇಕು ನಿಮ್ಮಿಬ್ಬರದು.
ಹ್ಮ್
ಅದನ್ನು ಇದಕ್ಕೆ ಮೇಲಕ್ಕೆ ಹಾಕ್ತೀನಿ ನಾನು ಇದನ್ನು,
ಹಾ,
ಯಾಕಂದರೆ ನೋಡಿ ನಿಮ್ಮ ಥರ ರಿಸಲ್ಟ್ ನೋಡಿ. ಈ ಮರ ನೋಡುವಾಗ ಏನು ಅನಿಸುತ್ತೆ ಮೇಡಮ್ ನಿಮ್ಗೆ ಮುಂಚೆ ಇದು?
ಅದೇ ಏನೂ ಇಲ್ಲ, ಆ ಮರ ಅಂತೂ ಏನೂ ಇಲ್ಲೇ ಇಲ್ಲ, ಫುಲ್
ಇವೆಲ್ಲ
ಹಾಂ ಹಾಂ
ಎಲ್ಲ ಚುಕ್ಕೆ ಬಂದು ಹೋಯ್ತು ಇನ್ನು ಅಂತ ಆಗಿತ್ತು.
ಹಾಂ ನೋಡಿ ಹಾಗೆ ಇದೆ.
ಅಷ್ಟೊತ್ತಿಗೆ ಮತ್ತೊಂದು ಬಂತು ನೋಡಿ, ದೊಡ್ಡದಾಗಿ
ಈಗ ಬಂದಿರೋದು ದೊಡ್ಡದಾಗಿ ಬಂದಿರೋದು,
ದೊಡ್ಡದಾಗಿ ಬಂದಿದೆ.
ಬಂದಿದೆ. ಹೌದು,
ಅದೇ ವಿಶೇಷ ನೋಡಿ. ಇದೊಂದು ಈ ಮರ, ಇದು ಎಲ್ಲ ಒಣಗೋಗಿದೆ.
ಇದೆಲ್ಲ ಫುಲ್ ಹೋಗ್ಬಿಟ್ಟಿತ್ತು,
ಇಲ್ಲಿ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ ಜಾಸ್ತಿ.
ಹಾಂ ಹಾಂ, ಎಲ್ಲ ಜೋತ್ ಬಿದ್ದಿರೋದು, ಈಗೆಲ್ಲ ಬಂದ್ಬಿಡ್ತದು.
ಫುಲ್ ಡ್ಯಾಮೇಜ್ ಆಗಿದೆ ಇಲ್ಲಿ ಬಂದ್ಬಿಡ್ತು.
ಸೂಪರ್, ಚೆನ್ನಾಗಿ ಬಂದಿದೆ ನೋಡಿ. ಇದೊಂದು ಗಿಡ,
ಹ್ಞೂ,
ಇದು ಹೆಂಗಿದೆ ಮೇಡಮ್, ಹೆಂಗಿತ್ತು ಇದು?
ಅದು ಫುಲ್ ಹೋಯ್ತು ತೆಗಿಯೋದಿನ್ನು ಅಂತ ಮಾಡಿದ್ದು.
ನಾವು ಹೋಯ್ತು ಅಂತ ಮಾಡಿದ್ದೆ.
ನೋಡಿ, ಎರಡು ಎಲೆ, ಒಂದು ಹಸಿರು ಬಂತು, ಇನ್ನೊಂದು ಕುಡಿ ಬಂದ್ಬಿಡ್ತು ಹೊಸ.
ಹೌದು ಹೌದು
ಅದು ದೊಡ್ಡದಾಗಿ ಬಂದಿದೆ, ಸಣ್ಣದಲ್ಲ, ತುಂಬ ಚೆನ್ನಾಗಿ ದೊಡ್ಡದಾಗಿ ಬಂದಿರೋದು ನೋಡಿ.
ಹೌದು ಹೌದು,
ಈ ಗಿಡ
ಅದು ಎಲ್ಲ ಹೋಗಿತ್ತು.
ನೋಡಿ, ಹೊಸದು ಒಂದು ಬಂದ್ಬಿಡ್ತು, ಹೊಸದು ಬಂತು.
ಹೌದು, ಜೀವ ಇದೆ.
ಆ ಕಡೆ ಒಂದು ಎಲೆ, ಎರಡು ಎಲೆ ಓಪನ್ ಆದಂಗೆ ಆಯ್ತು ನೋಡಿ. ಒಂದು ಒಳ್ಳೆ ಇದು ಬಂದಿದೆ. ಇದು ಮುಂಚೆ ಹೆಂಗಿತ್ತು ಮೇಡಮ್ ಈ ಗಿಡ?
ಈ ಥರ ಕುಗುರ್ತಾ ಇತ್ತು.
ಇದು ಅದೇ ನೋಡಿದ್ರಲ್ಲ ಕುಗುರ್ತಾ ಇತ್ತು, ಏನು ಇಲ್ಲ. ಮೇಲೆಲ್ಲ ನೋಡಿ, ಆ ಮೇಲ್ ಬಂದಿರೋದು ನೋಡಿ ಹಿಂಗಾರ.
ಹಾಂ ಹೌದು ನೋಡಿ, ಹೊಸ ಎಲೆ ಇದು. ಎಲೆ ಕೆಳಗೆ ಸಣ್ಣ ಸಣ್ಣದಿದೆ, ಮೇಲಿನ ದೊಡ್ಡದು ಒಳ್ಳೆ ನವಿಲುಗರಿ ಬಿಚ್ಚಿದಂಗೆ ಆಗಿದೆ. ಅದು ಮಾತ್ರ ಅಲ್ಲ, ಗರ್ಭ ಹೆಂಗಿದೆ,
ಮತ್ತೊಂದಿದೆ. ಹೌದು.
ಹೌದು,
ಬೇಗ ಬಂದಿದೆ. ಒಂದು ಪಕ್ಕದಲ್ಲೂ ಗರ್ಭ ಸ್ಟಾರ್ಟ್ ಆಗಿ ಎರಡೂ ಕಡೆ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ,
ಇದೇನಿಲ್ಲ ಹೋಯ್ತು ಎಂತ ಕಾಯಿ ಬರಲ್ಲ ಇದ್ರಲ್ಲಿ ಎಂತ ಆಗಿತ್ತು ನಮಗೆ.
ಹಾಂ ಹಾಂ ಹಾಂ, Okay, super.
ಅಡಿಕೆ ಕಾಯಿ ಇಲ್ಲ ಅಂತ ಅದನ್ನ ನೋಡಿದ್ರೆ ಎರಡು ಬಂದಿದೆ ಹಿಂಗಾರ.
ಓ, ಇದೇನು ಅನ್ಕೊಂಡಿದ್ರಿ ಮೇಡಮ್ ಇದು?
ಅದು ಹೋಯ್ತು ಅಂತಾನೆ ನಾ ಅವ್ರಿಗೆ ಕೇಳಿದ್ದೆ,
ಹೋಗುತ್ತೆ ಅಂತ.
ಹಾಂ ಹಾಂ ಹಾಂ,
ಇನ್ ಬರಲ್ಲ ಅಲ್ಲ ಇದು ಅಂತ ಹಾಕಿ ನೋಡಿ ಅಂದಿದ್ರು. ನೋಡಿದ್ರೆ ಬಂತು ಅದು ಚೆನ್ನಾಗಿ.
ಬಂದ್ಬಿಡ್ತು.
ಹೌದು
ಇದು ಅದ್ಭುತವಾಗಿ ಬಂದಿದೆ. ಮತ್ತೆ ನೋಡಿ, ಇಲ್ಲಿ ಹಳೆ ಕಾಯಿಕ್ಕಿಂತ ಹಿಂಗಾರ ಎಷ್ಟು ದೊಡ್ಡದಿದೆ
ಹಾಂ ಹಾಂ, ಹ್ಞೂ, ಹಿಂಗಾರ ದೊಡ್ಡದು.
ಹೌದು ಹೌದು,
ಕಾಯಿಗಿಂತ ಮುಂಚೆ ಬೀಟಾಗಿದೆ
ಹೌದು
ಹೌದು
ಹಿಂಗಾರ, ಅದಲ್ಲದೆ ಗರ್ಭನೂ ಕಟ್ಟಿದೆ
ಹೌದು
ಹೌದು.
ನೋಡಿ. ಇದರೊಳಗೆ 1 2 3 4 ಗೊನೆ ಇದೆ, 2 ಹಿಂಗಾರ ಇದೆ.
ಹಾಂ ಹೌದು
4 ಗೊನೆ ಇದ್ರೂ ಕೂಡ 2 ಗರ್ಭ ಇದೆ ನೋಡಿ.
ಹೌದು
ಹೌದು.
2 ಗರ್ಭ ನೋಡಿ ಇದರಲ್ಲಿ ಎಲ್ಲದು ಇದರಲ್ಲೂ ಅಷ್ಟೇ ಗರ್ಭ ದೊಡ್ಡದಾಗೇ ಇರೋದು
ಹ್ಞೂ.
ಹೌದು
ಮತ್ತು ಹೈಟಾಗಿ ಬರೋದು, ಎಲ್ಲದರಲ್ಲೂ ಗರ್ಭನ ಪ್ರೆಸೆಂಟ್ ಮಾಡ್ತಾ ಇದೆ.
ಹೌದು.
ಓವರಾಲ್ ಆಗಿ ನೀವು ನಮ್ಮ ಸ್ವದೇಶಿ ಗೊಬ್ಬರದ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಗೆ ಮನಸಾರೆ?
ತುಂಬ ಖುಷಿ ಆಯ್ತು ನಮಗೆ, ಒಂದು ಧೈರ್ಯ ಬಂತು, ಅಡಿಕೆ ಮಾಡ್ಬೋದು, ಇದನ್ನ ಗದ್ದೆಯಲ್ಲಿ ಹಾಕಬೇಕು ಅಂತಿದ್ದು ಅಲ್ಲಿಗೂ ಹಾಕ್ಬೋದು ಈ ಔಷಧಿ ಹಾಕಿ ಅಂತೇಳಿ ತುಂಬ ಖುಷಿ ಆಯ್ತು ನಮಗೆ, ಒಂಥರ ಧೈರ್ಯ ಬಂದಿದೆ ಈಗ.
ಹಾಂ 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 ಓಕೆ, thank you madam, thank you very much. ನಿಮಗೇನು ಹೇಳ ಅನಿಸುತ್ತೆ ಮೇಡಮ್ ಸರ್?
ಅಲ್ಲ, ಇದು ಸಕ್ಸಸ್ ಆದರೆ ಒಳ್ಳೇದೇ ರೈತರಿಗೆ.
ಒಳ್ಳೆಯದಲ್ಲ ಈಗ ನೀವು?
ಹೌದು.
ಇದಕ್ಕೂ ಹಾಕ್ತೀವಿ.
Okay
ಇನ್ನೂ 1.5 ಸಾವಿರ ಗಿಡ ಇದೆ ಹಾಕೋಕ್ಕೆ, ಇದಲ್ಲದೆ ಅದಕ್ಕೂ ಹಾಕಬೇಕು.
okay, thank you very much, thank you very much.